ಇಟನಾಳ ಗ್ರಾಮದಲ್ಲಿ ನಡೆದ ರಾಜ್ಯ ಮಟ್ಟದ ಸಾಮಾನ್ಯ ಜ್ಞಾನ ಪರೀಕ್ಷೆಯಲ್ಲಿ ನಾಗೇಶ ಮೂಡಸಿ ಅವರಿಗೆ ಪ್ರಥಮ ಸ್ಥಾನ. ಇಟನಾಳ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ದ್ವಿತೀಯ ಬಾರಿಗೆ ಹಮ್ಮಿಕೊಂಡ ಸಾಮಾನ್ಯ ಜ್ಞಾನ ಪರೀಕ್ಷೆಯಲ್ಲಿ 300ಕ್ಕೂ ಅಧಿಕ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಇಟನಾಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಡೆದಂಥ ಗ್ರಾಮದ ಆರಾಧ್ಯ ದೇವತೆ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಗ್ರಾಮದ ಹಿರವಲ್ಲದರಲ್ಲಿರುವ ಶಾಂತಿ ಶಿಕ್ಷಣ ಸಂಸ್ಥೆಯವರು ನಡೆಸ್ತಾ ಇರುವ ಸತತವಾಗಿ ಎರಡನೇ ಬಾರಿಗೆ ರಾಜ್ಯ ಮಟ್ಟದ ಸಾಮಾನ್ಯ ಜ್ಞಾನ ಪರೀಕ್ಷೆ 2024ರ ರಸಪ್ರಶ್ನೆ ಕಾರ್ಯಕ್ರಮವನ್ನು ನವೆಂಬರ್ 28ರಂದು ಗುರುವಾರ ಬೆಳಗ್ಗೆ 11 ಗಂಟೆಗೆ ವಿದ್ಯಾಚೇತನ ವಸತಿ ಶಾಲೆಯ ಆಟದ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. 90 ನಿಮಿಷದ ಸಾಮಾನ್ಯ ಜ್ಞಾನ ಪರೀಕ್ಷೆಯಲ್ಲಿ 300ಕ್ಕೂ ಅಧಿಕ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸಿದರು. ಮುಗಳಖೋಡ ಪಟ್ಟಣದ ಆದರ್ಶ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿ ನಾಗೇಶ ಮೂಶಿ ಅವರು ಪ್ರಥಮ ಸ್ಥಾನದೊಂದಿಗೆ ನಗದು 5,000 ರೂಪಾಯಿ ಹಣವನ್ನು ಪಡೆದುಕೊಂಡರು. ರಾಮದುರ್ಗ ತಾಲೂಕಿನ ಹಂಪಿಹೊಳಿ ಗ್ರಾಮದ ವೀರಣ್ಣ ವಿದ್ಯಾರ್ಥಿ ಈರಣ್ಣ ಹಂಪಿಹೊಳಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡು 4,000 ರೂಪಾಯಿ ನಗದುವನ್ನು ಪಡೆದುಕೊಂಡರು. ಕ್ರಮವಾಗಿ ಸಿಂಚನಾ ಕಲ್ಲೂರ್ ತೃತೀಯ ಸ್ಥಾನ, ಅಮೃತ ತುಪ್ಪದ್ ಹಾಗೂ ರಾಹುಲ್ ಹಂಜಿ ಚತುರ್ಥ ಸ್ಥಾನವನ್ನು ಪಡೆದುಕೊಂಡರು. ಸಂಸ್ಥೆಯ ಅಧ್ಯಕ್ಷರು ಹಾಗೂ ಉದ್ಯಮಿ ಗೋಪಾಲ್ ತೇರದಾಳ್ ಅವರು ಬಹುಮಾನ ಪಡೆದ ಎಲ್ಲ ವಿದ್ಯಾರ್ಥಿಗಳಿಗೆ ನಗದು ಹಣ ಹಾಗೂ ಪ್ರಮಾಣ ಪತ್ರವನ್ನು ನೀಡಿ ಗೌರವಿಸಿದರು. ಸಂದರ್ಭದಲ್ಲಿ ಶಿಕ್ಷಣ ಪ್ರೇಮಿ ಬಾಳಪ್ಪ ತೇರದಾಳ್, ಲಕ್ಕಪ್ಪ ಪೂಜಾರಿ, ಪ್ರಕಾಶ್ ಲಟೆ, ಮಲ್ಲಪ್ಪ ಅರಬಳ್ಳಿ, ಪ್ರಧಾನ ಗುರು PB Mudashi, NL Tondikatti, MM Mudashi, KC Mirji, Lakshmi Rangappagol, TK Mirji, Jayagowda, Swathi Todukar, NY Vyapari, BV Bolaji, Satish Kambar, Siddu Pujari, ನಿರ್ಣಾಯಕರಾದ ಸತೀಶ್ ಕೌಜಲಗಿ, ಸಂತೋಷ ಮುನ್ಯಾಳ್, ಶ್ರೀಶೈಲ್ ತೇರದಾಳ್, ಶ್ರೀಧರ್ ಮುನ್ಯಾಳ್, ಅಭಿಷೇಕ್ ತುಗದಲ್ಲಿ, ಸುಭಾಷ್ ಮಾದರ್, ಶ್ರೀಶೈಲ್ ಸತ್ತಿಗಿರಿ, ಕುಮಾರ್ ಸಪ್ತಸಾಗರ್, ಅಜಯ್ ತೇರದಾಳ್, ಪ್ರವೀಣ್ ಬಾಡ್ಗರ್, ಬಸಯ್ಯ ಹಿರೇಮಠ್, ಚಂದು ಲಮಾಣಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.
ಬರ್ರಿ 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 ಸರ್. ಮತ್ತೆ ಇವ್ರು ನಾಳೆ ಪೇಪರ್ದಾಗ ಹಾಕ್ತಾರೆ.
ಅನೌನ್ಸ್ ಮಾಡ್ರಿ, ಅನೌನ್ಸ್ ಮಾಡ್ರಿ, ಅನೌನ್ಸ್ ಮಾಡ್ರಿ ಅವ್ರಿಗೆ ಸರ್.
ಪ್ರಥಮ ಬಹುಮಾನ ನಾಗೇಶ್ ಮೋಸಿ, ಆದರ್ಶ ಸ್ಕೂಲ್, ಮುಗಳಖೋಡ್. ಈ ವಿದ್ಯಾರ್ಥಿ ಪ್ರಥಮ ಬಹುಮಾನ ಪಡೆದಿದ್ದಾನೆ. ಈ ವಿದ್ಯಾರ್ಥಿಗೆ ತುಂಬ ಹೃದಯದ ಧನ್ಯವಾದಗಳು.
ಸರ್ ಮಾಡಕ್ಕೆ ನೋಡ್ರಿ.
ಹಲೋ. ಶ್ರೀ ಲಕ್ಷ್ಮೀದೇವಿ ಜಾತ್ರಾ ನಿಮಿತ್ತವಾಗಿ ದ್ವಿತೀಯ ಬಾರಿಗೆ ರಾಜ್ಯ ಮಟ್ಟದ ಸಾಮಾನ್ಯ ಜ್ಞಾನ ಪರೀಕ್ಷೆ 2024 ಶಾಂತಿ ಶಿಕ್ಷಣ ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ಗುರುವಾರ ದಿನ 28-11-2024ರಂದು ಬೆಳಗ್ಗೆ 11 ಗಂಟೆಗೆ, ಸ್ಥಳ ವಿದ್ಯಾಚೇತನ ವಸತಿ ಶಾಲೆ ಇಟ್ನಾಳ್ ಈ ಶಾಲೆಯಲ್ಲಿ ಜರುಗಿದ್ದು, ಅದೇ ರೀತಿಯಾಗಿ ಪ್ರಥಮ ಬಹುಮಾನ ಬಾಲಪ್ಪ ಸಿ ತೇರ್ದಾಳ್, ಶಿಕ್ಷಣ ಪ್ರೇಮಿಗಳು ಇಟ್ನಾಳ್. ಅದೇ ರೀತಿಯಾಗಿ ದ್ವಿತೀಯ ಬಹುಮಾನ ಶ್ರೀ ಲಕ್ಕಪ್ಪ ಅ ಪೂಜಾರಿ, ಪೊಲೀಸ್ ಇಲಾಖೆ. ಅದೇ ರೀತಿಯಾಗಿ ತೃತೀಯ ಬಹುಮಾನ ಶ್ರೀ ಪ್ರಕಾಶ್ ಲಟ್ಟೆ, ಶಿಕ್ಷಣ ಪ್ರೇಮಿಗಳು. ಅದೇ ರೀತಿಯಾಗಿ ಚತುರ್ಥ ಬಹುಮಾನ ಶ್ರೀ ಮಲ್ಲಪ್ಪ ಬ ಅರಬಳೆ, ಶಿಕ್ಷಣ ಪ್ರೇಮಿಗಳು. ಈ ಗಣ್ಯಮಾನ್ಯರು ಈ ಸಂಸ್ಥೆಯಿಂದ ತುಂಬ ಧನ್ಯವಾದಗಳು.
ಸರ್, ಈ
ಎಸ್, ಈ ಪ್ರಥಮ ಬಹುಮಾನ ನಾಗೇಶ್ ಮುಸಿ ಈ ವಿದ್ಯಾರ್ಥಿ ಪಡೆದುಕೊಂಡಿದೆ. ಅದೇ ರೀತಿಯಾಗಿ ದ್ವಿತೀಯ ಬಹುಮಾನ ಈರಣ್ಣ ಹಂಪಿಹೊಳಿ, ಅದೇ ರೀತಿಯಾಗಿ ತೃತೀಯ ಸಿಂಚನಾ ಕಲ್ಲು, ಅದೇ ರೀತಿಯಾಗಿ ಚತುರ್ಥ ಬಹುಮಾನ ಅಮೃತ ತುಪ್ಪಲ್ ಹಾಗೂ ರಾಹುಲ್ ಹಂಜೆ ಅವರು. ಈ ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು.
ತಮ್ಮ ಹೆಸರೇನು ರೀ?
ನೀಲಪ್ ಸರ್.